ನಿಮಗೆ ಕಷ್ಟ ಕೊಟ್ಟವರು, ನಿಮ್ಮನ್ನು ನೋಯಿಸಿದವರು, ನಿಮ್ಮನ್ನು ಅವಮಾನ ಮಾಡಿದವರಿಗೆ ನಿಮ್ಮ ಮುಂದೆಯೇ ಶಿಕ್ಷೆ ಅನುಭವಿಸಿ ಪ್ರಾಯಶ್ಚಿತ್ತವಾಗಬೇಕು. ಅಂತಹ ಒಂದು ತಂತ್ರವನ್ನು ಇವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಶತ್ರು ಕಾಟಗಳು ಇದ್ದರೆ, ಮಾಟ ಮಂತ್ರದ ಪ್ರಯೋಗಗಳು ಆಗಿದ್ದರೆ, ಆಗುತ್ತಿದ್ದರೆ, ಸ್ತ್ರೀ ಪುರುಷ ಯಾರೇ ಆಗಲಿ ನಿಮ್ಮ ವಶವಾಗಬೇಕು ಅನ್ನುವುದಾದರೂ ಕೂಡ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ಇವರಿಂದ ಪರಿಹಾರ ಅನ್ನುವುದು ಖಂಡಿತವಾಗಿಯೂ ಶತಸಿದ್ಧವಾಗಿಯೂ ಸಾಧ್ಯವಾಗಿ ನೆರವೇರುತ್ತದೆ. ಎಷ್ಟೋ ಜನರ ಜೀವನದಲ್ಲಿ ಆಟ ಆಡಿ ಹೋಗಿರುವಂತಹ ಜನರು ಸುತ್ತಮುತ್ತಲೂ ಇದ್ದಾರೆ, ನಿಮ್ಮ ಜೊತೆಗೂ ಕೂಡ ಇದ್ದಾರೆ. ನಿಮ್ಮ ಅಮಾಯಕತನ ಮತ್ತು ನಿಮ್ಮ ಒಳ್ಳೆಯತನವನ್ನು ದುರುಪಯೋಗಪಡಿಸಿಕೊಂಡು ನಿಮ್ಮ ಜೊತೆ ಬಂದು ಬಂದ ಹಾಗೆ ಆಟ ಆಡಿಕೊಂಡು ನಾಲ್ಕು ಜನರ ಮುಂದೆ ತಾವು ದೊಡ್ಡವರೇ ಆಗೋದಕ್ಕೋಸ್ಕರ ನಿಮ್ಮನ್ನು ಕೇವಲವಾಗಿ ನೋಡಿ ಅವಮಾನ ಮಾಡಿ ನಿಮ್ಮನ್ನು ತುಂಬ ಕೆಳಕ್ಕೆ ತಳ್ಳುವಂತಹ ಜನರು ಯಾವುದೇ ಕಾರಣಕ್ಕೂ ಒಳ್ಳೆಯವರಾಗುವುದಿಲ್ಲ. ಅವರು ಶತ್ರುಗಳಿಗಿಂತಲೂ ಕಟ್ಟ ಕಡೆಯ ವ್ಯಕ್ತಿ, ಮನುಷ್ಯ ಕುಲಕ್ಕೆ ನಾಲಾಯಕಾದಂತಹ ವ್ಯಕ್ತಿಗಳಾಗುತ್ತಾರೆ. ಎಷ್ಟೇ ದೇವರನ್ನು ಬೇಡಿಕೊಂಡರೂ ಅವರು ಇನ್ನೂ ಚೆನ್ನಾಗಿರ್ತಾರೆ ಹೊರತು ನಿಮ್ಮ ಮುಂದೆ ಅವರು ಕಷ್ಟ ಅನುಭವಿಸೋದಿಲ್ಲ, ಪಶ್ಚಾತ್ತಾಪ ಪಡುವುದಿಲ್ಲ. ಅಂತಹ ವ್ಯಕ್ತಿಗಳು ನಿಮ್ಮನ್ನು ಇಷ್ಟು ನೋಯಿಸಿದ್ದಕ್ಕೆ ನನಗೆ ಇಂತಹ ಶಿಕ್ಷೆ ದೇವರು ಕೊಟ್ಟ ಅಂತ ಅನ್ನಬೇಕು. ಅಂತಹ ಶತ್ರುವಿನ ಒಂದು ನರಳಾಟವನ್ನು ನಿಮ್ಮ ಮುಂದೆ ಅವರು ಅನುಭವಿಸಬೇಕು ಅನ್ನೋದಾದರೆ ನಾವು ತಿಳಿಸ್ಕೊಡುವ ಈ ಒಂದು ಸರಳ ತಂತ್ರವನ್ನು ಮಾಡಿ ನೋಡಿ, ಅಂತಹ ಶತ್ರುಗಳು ತಕ್ಕ ಪಾಠ ಕಲಿಯುತ್ತಾರೆ. ಬಿಳಿಯ ಕಾಗದವನ್ನು ತೆಗೆದುಕೊಂಡು ಅವರ ಹೆಸರನ್ನು ಅದರ ಮೇಲೆ ದಪ್ಪ ಅಕ್ಷರಗಳಲ್ಲಿ ಬರಿಬೇಕು. ಅವರ ಒಂದು ಫೋಟೋ ನಿಮ್ಮ ಮೊಬೈಲಲ್ಲಿದ್ದರೂ ಪ್ರಿಂಟೌಟ್ ತಗೊಳ್ಳಿ, ಅಥವಾ ಫೋಟೋ ಇಲ್ಲದೇ ಇದ್ದರೂ ಒಂದು ಚಿತ್ರವನ್ನು ಅವರ ರೀತಿಯಲ್ಲಿ ರಚನೆ ಮಾಡಿಕೊಳ್ಳಿ. ಪುರುಷ ಆಗಿದ್ದರೆ ಅದಕ್ಕೆ ಶರ್ಟು ಪ್ಯಾಂಟ್ ಹಾಕಿರಬೇಕು, ಸ್ತ್ರೀ ಆಗಿದ್ದರೆ ಸೀರೆ ಹಾಕಿರುವಂತಹ ಗೊಂಬೆಯನ್ನು ರಚನೆ ಮಾಡಿಕೊಳ್ಳಿ. ಅದಕ್ಕೆ ಎಕ್ಕದ ಗಿಡದ ಹಾಲನ್ನು ಹಾಕಬೇಕು. ನಿಂಬೆ ಹಣ್ಣನ್ನು ಅರ್ಧ ಕತ್ತರಿಸಿ ಅದರಿಂದ ಬರುವಂತಹ ಹುಳಿಯನ್ನು ಹಿಂಡಬೇಕು. ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕಬೇಕು. ಎಲ್ಲ ಹಾಕಿದ ನಂತರ ಆ ಕಾಗದದ ಮೇಲೆ ಕರ್ಪೂರವನ್ನು ಪುಡಿ ಮಾಡಿ ಹಾಕಬೇಕು. ಅವರ ಮೇಲೆ ಹಾಕಿದ ನಂತರ ಅಗ್ನಿಸ್ಪರ್ಶ ಮಾಡಿ 30 ಒಣಮೆಣಸು ಕಾಳುಗಳನ್ನು ಹಾಕಬೇಕು. ಇದು ದಹಿಸಿ ಉರಿಯುವಾಗ ಶತ್ರುಗಳು ನನ್ನ ಮುಂದೆಯೇ ನರಳುವಂತೆ ಆಗಬೇಕು. ಅವರು ನನಗೆ ಕೊಟ್ಟಂತಹ ಕಷ್ಟಗಳು ಅವರು ಅನುಭವಿಸುವಂತೆ ಆಗಬೇಕು, ಪಶ್ಚಾತ್ತಾಪ ಪಡುವಂತೆ ಆಗಬೇಕು ಅಂತ ಹೇಳುತ್ತಾ ಅದನ್ನು ದಹಿಸಬೇಕು. ಸಂಪೂರ್ಣವಾಗಿ ಬೂದಿ ಆದ ಮೇಲೆ ಎಲ್ಲ ಬೂದಿಯನ್ನು ತೆಗೆದುಕೊಂಡು ಹೋಗಿ ಅವರ ಮನೆ ಮುಂದೆ ಊದಿ ಬರಬೇಕು. ಈ ರೀತಿ ಅವರ ಮನೆ ಮುಂದೆ ಬೂದಿಯನ್ನು ಎರಚಿ ಬಂದು ಬಿಡಿ, ನಿಮ್ಮ ಮುಂದೆಯೇ ನರಳುತ್ತಾರೆ, ಕಷ್ಟ ಅನುಭವಿಸುತ್ತಾರೆ. ನಿಮಗೆ ಅವರೆಷ್ಟು ನೋವು ಕೊಟ್ಟಿದ್ರೋ ಅದಕ್ಕಿಂತ ಹೆಚ್ಚಾಗಿ ಅವರು ಆ ನೋವನ್ನು ಅನುಭವಿಸುವಂತಹ ಪರಿಸ್ಥಿತಿಗಳು ಎದುರಾಗುತ್ತೆ. ಇದನ್ನು ಮಾಡುವ ಮೊದಲು ಶ್ರೀ ಮಂಜುನಾಥ ಗುರುಗಳಿಗೆ ಕರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ಹೇಳುತ್ತಾರೆ.